ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಝೋಹೋ ಜಿಮೇಲನ್ನು ಯಾವ ಥರ ಕ್ರಿಯೇಟ್ ಮಾಡೋದು, ಏನು ಎತ್ತ ಅಂತ ನೋಡೋಣ. ಸ್ವದೇಶಿ ಅಪ್ಲಿಕೇಶನ್. ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ವದೇಶಿ ಅಪ್ಲಿಕೇಶನ್ ಆದ Zoho Gmail, ಇಮೇಲು ಜಿಮೇಲ್ ಅಂತೀವಲ್ಲ, ಅದನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಫ್ರೀ ಆಫ್ ಕಾಸ್ಟಲ್ಲಿ ಅಂತ ನೋಡೋಣ ಈ ವಿಡಿಯೋದಲ್ಲಿ. ನಮ್ಮ Chennai ಮೂಲದ ಕಂಪನಿ. ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿಲ್ಲ ಅಂದರೆ ದಯವಿಟ್ಟು Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಕೊನೆಯವರೆಗೂ ನೋಡಿ, ಪೂರ್ತಿ ಮಾಹಿತಿ ಸಿಗುತ್ತದೆ. ಬ್ರೌಸರನ್ನು ಓಪನ್ ಮಾಡಿ, ನಿಮಗೆ ಇಷ್ಟವಾದ ಬ್ರೌಸರನ್ನು ಓಪನ್ ಮಾಡಿ, ಸರ್ಚ್ ಬಾರಲ್ಲಿ ಹೋಗಿ Zoho Mail ಅಂತ ಹಾಕಿ. ಇಲ್ಲಿ ನೋಡ್ತಾ ಇರ್ಬೋದು, first one Zoho Mail login create ಅಂತ ಐತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ಪರ್ಸ್ನಲ್ಲ ಬಿಸ್ನೆಸ್ ಅಂತ ಕೇಳ್ತೈತೆ. ನಾನು ಪರ್ಸ್ನಲ್ ಜಿಮೇಲನ್ನು ಕ್ರಿಯೇಟ್ ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಮಾಡುತ್ತೇನೆ ಈ ವಿಡಿಯೋದಲ್ಲಿ. ಕೊನೆವರೆಗೂ ನೋಡಿ, ವಿಡಿಯೋ ಸ್ವಲ್ಪ ಲೆಂತ್ ಆಗಿರ್ಬೋದು. ನಿಮಗೆ ಯಾವ ಥರ ಜಿಮೇಲ್ ಬೇಕು ಅಲ್ಲಿ ಎಂಟರ್ ಮಾಡಬೇಕಾಗುತ್ತದೆ. ಮೇಲೆ ಕೊಟ್ಟಿದ್ದಾರಲ್ಲ, ನಿಮಗೆ ನಾನು ಉದಾಹರಣೆಗೆ ಒಂದು ಟೈಪ್ ಮಾಡಿ ತೋರಿಸುತ್ತಿದ್ದೇನೆ. ನಿಮಗೆ ಯಾವ ಥರ ಜಿಮೇಲ್ ಬೇಕು ಆ ಥರ ಹೆಸರನ್ನು ಹಾಕಿ. ಹಾಕಿದ ಮೇಲೆ ನಿಮಗೆ ಯಾವ ಥರ ಬೇಕು ಪಾಸ್ವರ್ಡನ್ನು ಹಾಕಿ. ನಿಮಗೆ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಅಂತೈತೆ, ಹೆಸರು ಎಂಟರ್ ಮಾಡಬೇಕಾಗುತ್ತದೆ. ಅದಾದಮೇಲೆ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸಹ ಎಂಟರ್ ಮಾಡಬೇಕಾಗುತ್ತದೆ. ಎಂಟರ್ ಆದ ಮೇಲೆ ಕೆಳಗಡೆ ತೋರಿಸುವ ಟರ್ಮ್ ಆ್ಯಂಡ್ ಕಂಡೀಷನ್ಸ್ಗೆ ಬಟನ್ಗೆ ಟಿಕ್ ಹಾಕಿ ಸೆಂಡ್ OTP ಮೇಲೆ ಕೊಟ್ಟರೆ ನೀವು ಮೊಬೈಲ್ ನಂಬರು ಯಾವುದು ಕೊಟ್ಟಿರ್ತೀರೋ ಅದಕ್ಕೆ OTP ಹೋಗಿರುತ್ತೆ. OTP ಸ್ವಲ್ಪ ತಡವಾಗಿ ಬರಬಹುದು, ಸರ್ವರ್ ಇರದೇ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿ OTPನ ಎಂಟರ್ ಮಾಡಿ.
OTPನ ಹಾಕಿದ ಮೇಲೆ ಸ್ವಲ್ಪ ವೆಯ್ಟ್ ಮಾಡಿ. ವೆರಿಫೈ ಕೊಟ್ಟಿದ್ದ ತಕ್ಷಣ ನೋಡಿ, ಜಿಮೇಲ್ ಕ್ರಿಯೇಟ್ ಆಯಿತು. ನಮ್ಮ ಸ್ವದೇಶಿ ಅಪ್ಲಿಕೇಶನ್ ಝೋಹೋ, ತಮಿಳುನಾಡಿನ ಮೂಲತಃ ಕಂಪನಿ ಝೋಹೋ ಎಂಬ ಕಂಪನಿಯ ಉಚಿತವಾಗಿದೆ ಇಮೇಲು. ಇವಾಗೆ ಕ್ರಿಯೇಟ್ ಮಾಡ್ಕೊಳ್ಳಿ. ಸ್ವದೇಶಿ ಅಪ್ಲಿಕೇಶನ್ಗೆ ಚೇಂಜ್ ಆಗೋಣ. ನಮ್ಮ ಡೇಟಾ ನಮ್ಮ ದೇಶದಲ್ಲಿ ಸುರಕ್ಷಿತವಾಗಿರುತ್ತದೆ. ವಿದೇಶಿ ಜಿಮೇಲ್ಕಿಂತ ಸ್ವದೇಶಿ ಜಿಮೇಲೇ ಉತ್ತಮ ಅಂತ ನನ್ನ ಅನಿಸಿಕೆ. ವಿಡಿಯೋ.